ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಗವರ್ಮೆಂಟ್ ಇಂದ ಒಂದು ನ್ಯೂಸ್ ಬಂತು. ಅನಂತರ ಹಲವು ಸ್ಟಾಕ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನು ನೋಡಿದ್ರೆ ನಿಮಗೆ ಗೊತ್ತಿದೆ, ಇವತ್ತು ಟ್ರಂಪ್ ಅವರು ಹತ್ತುವರೆಗೆ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ನಮ್ಮ ಇಂಡಿಯನ್ ಟೈಮಿಂಗ್ ಪ್ರಕಾರ ರಾತ್ರಿ ಹತ್ತುವರೆಗಿದೆ ಪ್ರೋಗ್ರಾಮ್. ಈ ಟ್ರಂಪ್ ಅವರು ಸೆಲೆಕ್ಟ್ ಆದಾಗಿಂದ ಕೂಡ ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದಾವೆ. ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಸೆಂಟಿಮೆಂಟೇ ಚೆನ್ನಾಗಿಲ್ಲ ಹಾಗೆ ನೋಡಿದ್ರೆ ಸೆಪ್ಟೆಂಬರ್ ಲಾಸ್ಟ್ ವೀಕ್ ಇಂದ. ಬಟ್ ನವೆಂಬರ್ ಅಲ್ಲಿ ಅಮೆರಿಕನ್ ಎಲೆಕ್ಷನ್ಸ್ ನ ರಿಸಲ್ಟ್ ಬಂದಾಗಿಂದ ಕೂಡ ಕೆಲವು ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಎಸ್ಪೆಷಲಿ ಆ ಸೆಕ್ಟರ್ ನ ಮೇಲೆ ನಮ್ಮ ಗಮನ ಇರಬೇಕಾಗತ್ತೆ ಒಂದಷ್ಟು ದಿನ. ಟ್ರಂಪ್ ಅವರು ಯಾವೆಲ್ಲ ನಿರ್ಧಾರಗಳನ್ನ ಅನೌನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಆ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಅಲ್ಲಿ ಇಂಪಾರ್ಟೆಂಟ್ ಆಗಿ ಯಾವ ಸೆಕ್ಟರ್ಸ್ ಇದಾವೆ ಅಂತ ನೋಡಿದ್ರೆ ಫಾರ್ಮಾ ಸೆಕ್ಟರ್ಸ್. ನೀವು ಇಲ್ಲಿ ನೋಡಬಹುದು, ನವೆಂಬರ್ ತಿಂಗಳಿಂದ ಎರಡು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಡೌನ್ ಆಗಿದೆ ನಿಫ್ಟಿ ಫಾರ್ಮಾ ಇಂಡೆಕ್ಸ್. ಯಾಕೆ ಅಂತ ನೋಡಿದ್ರೆ, market experts had anticipated that the Indian pharmaceutical sector, especially generic drug manufacturers, could face challenges if Trump return to power. Generic drug manufacturers ಏನಿದ್ದಾರೆ, ಇವರುಗಳಿಗೆ ಅಡ್ವರ್ಸ್ ಇಂಪ್ಯಾಕ್ಟ್ ಆಗ್ಬೋದು ಟ್ರಂಪ್ ಬಂದ್ರೆ ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡಿದ್ರು. ಈಗ ಅದೇ ರೀತಿ ಬಂದಿದ್ದಾರೆ. ಹಾಗಾಗಿ ಆ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಮಾಡ್ತದೆ. ಎಸ್ಪೆಷಲಿ ಜನರಿಕ್ ಡ್ರಗ್ ಮ್ಯಾನುಫ್ಯಾಕ್ಚರರ್ಸ್ ಕಡೆ ನಾವು ಗಮನ ಇಡಬಹುದು. ನೆಕ್ಸ್ಟ್ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅನ್ನೋದ್ರ ಮೇಲೆ ಆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ನಂತರ ಇಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇರುತ್ತೆ. ಯಾಕಂದ್ರೆ ಚೈನಾದ ಮೇಲೆ ಅಗ್ರೆಸಿವ್ ಆಗಿ ಅವರು ಡಿಸಿಷನ್ ಏನಾದ್ರು ತಗೊಂಡ್ರೆ ಅಂತ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ಆಗ್ಬೋದು. ಅದನ್ನು ಕೂಡ ನಾವು ವಾಚ್ ಮಾಡಬೇಕಾಗುತ್ತೆ. ಇನ್ನು I T sector ಇಲ್ಲಿ three point eight one percent positive ಆಗಿದೆ. ಹಂಗ್ ನೋಡಿದ್ರೆ ಟ್ರಂಪ್ ಎಲೆಕ್ಟ್ ಆದ್ಮೇಲೆ. The market expected a negative impact on the sector with increased U S corporate spending due to tax cuts, but also stricter offshore outsourcing policies. ಅಂದ್ರೆ ಈಗಾಗಲೇ ಟ್ರಂಪ್ ಅವರು ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ ಮುಂಚೆನೆ. ಅದು ಅನ್ಅಫಿಷಿಯಲ್ ಅನೌನ್ಸ್ಮೆಂಟ್ಸ್, ಎಲೆಕ್ಷನ್ ಟೈಮ್ ಅಲ್ಲಿ ಮಾಡಿರುವಂತದ್ದು. ಇನ್ ಕೇಸ್ ಆ ರೀತಿ ಕಟ್ ಆದ್ರೆ ಯು ಎಸ್ ಕಾರ್ಪೊರೇಟ್ ಸ್ಪೆಂಡಿಂಗ್ ಜಾಸ್ತಿ ಆಗ್ಬೋದು. ಹಾಗೆ at the same time outsourcing policies ಅಲ್ಲೂ ಕೂಡ ಚೇಂಜಸ್ ಆಗ್ಬೋದು, ಹೊರಗಡೆಯಿಂದ ಬರುವಂತ ಕಂಪನೀಸ್ ಟೈಅಪ್ ಅನ್ನ ಮಾಡ್ಕೊಳ್ಳೋದ್ರ ಬಗ್ಗೆ ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು. ಬಟ್ ಅದು ಏನ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ I T sector ನ ಮೇಲೆ, ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು ಇಲ್ಲಿವರೆಗೂ. ಜೊತೆಗೆ ಹಿಂದೆ ಅವರು I T companies ಅನ್ನ, ಅಂದ್ರೆ ಹಿಂದಿನ ಆಡಳಿತದಲ್ಲಿ ಲೋಕಲ್ ಟ್ಯಾಲೆಂಟ್ಸ್ ಅನ್ನ ಹೈರ್ ಮಾಡ್ಲಿಕ್ಕೆ ಪ್ರಯಾರಿಟೀಸ್ ಕೊಟ್ಟಿದ್ರು. ಹಾಗಾಗಿ ಇದ್ರ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಮಾಡ್ಬೋದು ಏನೋ ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು. ಬಟ್ ಹಾಗೇನು ಆಗಿಲ್ಲ ಇಲ್ಲಿವರೆಗೂ. ಹಾಗಾಗಿ I T sector ನ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ ಒಂದಷ್ಟು ದಿನ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಏನೆಲ್ಲ ನಿರ್ಧಾರಗಳನ್ನ ಟ್ರಂಪ್ ತಗೊಳ್ತಾರೆ ಅನ್ನೋದನ್ನ. ನಾವು I T sector ಅನ್ನೋದಕ್ಕಿಂತ ಟ್ರಂಪ್ ಯಾವ ನಿರ್ಧಾರಗಳನ್ನ ತಗೊಳ್ತಾರೆ, ಆ ಕಡೆ ನಾವು ಗಮನ ಇಟ್ರೆ ಈ ಸೆಕ್ಟರ್ಗಳ ಪರ್ಫಾರ್ಮೆನ್ಸ್ ಗೊತ್ತಾಗುತ್ತೆ. ಇನ್ನು ಮೆಟಲ್ಸ್ ಮೆಟಲ್ಸ್ ನೋಡಬಹುದು, nine point two eight percent drop ಆಗಿದೆ ನವೆಂಬರ್ ಇಂದ ಇಲ್ಲಿವರೆಗೂ. ಸೊ ನಾನಂತೂ ಯೂಶಲಿ ನಿಮ್ಗೆ ಗೊತ್ತಿದೆ, ಮೆಟಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ because of this. ಯಾಕೆ ಅಂತ ನಿಮ್ಗೆ ಅರ್ಥ ಆಗ್ತಿರ್ಬೋದು. ಈಗ highly volatile sector, global level ಅಲ್ಲಿ ಏನೋ ಒಂದು ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಮೆಟಲ್ ಸ್ಟಾಕ್ಸ್ ವೋಲಟೈಲ್ ಆಗುತ್ತವೆ. ಇಲ್ಲ ಅಪ್ ಆಗ್ಬೋದು, ಇಲ್ಲ ಡೌನ್ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಜೊತೆಗೆ China, especially China America trade war ಏನಾದ್ರೂ ಶುರುವಾದ್ರೆ ಮೆಟಲ್ ಸ್ಟಾಕ್ ಕತೆಗಷ್ಟೇ, ಮುಗಿದೋಯ್ತು. ತುಂಬಾ ದಿನ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಚೈನಾ ಅಮೆರಿಕ ಬಿಟ್ಟು ಬೇರೆ ಕಡೆ ಡಂಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಕಡಿಮೆ ರೇಟ್ಗೆ. ಹಾಗಾಗಿ ನಮ್ಮ ಮೆಟಲ್ ಸ್ಟಾಕ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ because competition. ಹೀಗಾಗಿನೇ ಯೂಶುವಲಿ ನಾನು ಮೆಟಲ್ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಇದು ಗೊತ್ತಿದೆ ಕೂಡ. ಹಾಗೆ ಇಲ್ಲಿ ನೋಡಬಹುದು, Trump's return was expected to be beneficial for Indian metal sector due to his anti China stance. ಚೀನಾದ ವಿರುದ್ಧ ಅವರಿರೋದ್ರಿಂದ ಅದು ಬೆನಿಫಿಟ್ ತರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಹಂಗ್ ನೋಡಿದ್ರೆ ಡ್ರಾಪ್ ಆಗಿದೆ ಒಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ. ಇಲ್ಲಿ ಆಂಟಿ ಚೀನಾ ಪಾಲಿಸಿ ಬಂದರೂ ಕೂಡ ಇವರು ಅಮೆರಿಕನ ಬಿಟ್ಟು ಬೇರೆ ಕಡೆ ಡಂಪ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸೆಕ್ಟರ್ ತುಂಬಾನೇ ರಿಸ್ಕಿ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ. ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರು ಅಷ್ಟೇ, ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ್ರು ಅಷ್ಟೇ, ಸ್ವಲ್ಪ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಈ ಕಡೆ ಕೂಡ ನೀವು ಗಮನ ಇಡ್ಬೋದು, ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇನ್ ಕೇಸ್ ಟ್ರಂಪ್ ಅವರು ಚೀನಾದ ಮೇಲೆ ಈ ಹಿಂದೆ ಹೇಳಿರೋ ತರ ನಿರ್ಬಂಧಗಳನ್ನ ಹಾಕಿದ್ರೆ ಬಹುಶಃ ಅದರಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಮೆಟಲ್ ಸೆಕ್ಟರ್ಗೆ ಆಗಬಹುದು. ನಂತರ ಎನರ್ಜಿ, ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇವರು ಆಪೋಸಿಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ಎನರ್ಜಿ ಸೆಕ್ಟರ್ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಜೊತೆಗೆ ಎನರ್ಜಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಅನೌನ್ಸ್ಮೆಂಟ್ಗಳು ಬರ್ತವೆ, ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ನಿಮ್ಗಾಲೇ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಇವಿಗೆ ಸಂಬಂಧಪಟ್ಟಂತೆ. ಅವ್ರು ಆಕ್ಚುಲಿ ಇವಿಗೆ ಅಗೇನೆಸ್ಟ್, ಅವೆಲ್ಲವೂ ಕೂಡ ಇದ್ದದ್ದೇ. ಹಾಗಾಗಿ ಎನರ್ಜಿ ಸೆಕ್ಟರ್, ಇವಿ ಸೆಕ್ಟರ್ ಅನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಇನ್ನು ರುಪಿ ಅಂತೂ ತುಂಬಾ ಡೌನ್ ಆಗ್ತಾನೆ ಇದೆ, ವೀಕ್ನೆಸ್ ಆಗ್ತಾನೆ ಇದೆ ಡಾಲರ್ ಎದುರುಗಡೆ. ಹಾಗೆ ಕ್ರೂಡ್ ಆಯಿಲ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನೋಡಬಹುದು, ಯಾವ risen six point six percent since November. Trump's policies favour increased oil production, which may have contributed to the rise in prices. Oil production ಜಾಸ್ತಿ ಮಾಡ್ಲಿಕ್ಕೆ ಅವರು ಪ್ರಿಫರ್ ಮಾಡ್ತಾರೆ. ಆ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಇವೆಲ್ಲವೂ ಕೂಡ ಟ್ರಂಪ್ ಸೆನ್ಸಿಟಿವ್ ಸೆಕ್ಟರ್ಸ್. ನೋಡೋಣ ಏನೆಲ್ಲ ನಿರ್ಧಾರಗಳು ಟ್ರಂಪ್ ಅವರಿಂದ ಬರ್ತವೆ ಅಂತ. ಇನ್ನು ಎರಡನೇ ಸುದ್ದಿಗೆ ಬರೋದಾದ್ರೆ, ಇದು ಬಜೆಟ್ಗೆ ಸಂಬಂಧಪಟ್ಟಂತೆ. ಎಸ್ಪೆಷಲಿ ವಾರಿ ಎನರ್ಜೀಸ್ ನ ಸಿಇಒ ಅವರು ಹೇಳಿರುವಂತಹ ಒಂದು ಮಾತು, "Skilling in green energy sector needs urgent attention." So green energy sector ಅಲ್ಲಿ ಸ್ಕಿಲ್ಸ್ ಗೆ ಅಥವಾ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಗೆ ಗಮನ ಕೊಡಬೇಕು ಬಜೆಟ್ ಅಲ್ಲಿ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಅನೌನ್ಸ್ಮೆಂಟ್ ಗಳೇನಾದ್ರೂ ಬರ್ತಾವಂತ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಎಸ್ಪೆಷಲಿ ಇದು ಪಿ ಎಲ್ ಐ ಸ್ಕೀಮ್ಗೆ ಸಂಬಂಧಪಟ್ಟಂತ news, production linked incentive schemes. ನೀವು ಇಲ್ಲಿ ನೋಡಬಹುದು, P L I scheme, twenty four company secure rupees three thousand five hundred and sixteen crore investment in third round of P L I scheme for A C and L E D components. ತುಂಬಾ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು.
ಈ ಇಪ್ಪತ್ನಾಲ್ಕು ಕಂಪನೀಸ್ಗೆ ಯಾವೆಲ್ಲ ಕಂಪನೀಸ್ ಇದಾವೆ ಅವುಗಳಿಗೆ ಸರ್ಕಾರದಿಂದ ಇಷ್ಟು ಅಮೌಂಟ್ ಈ ಕಂಪನೀಸ್ಗೆ ಬಂದಿದೆ ಆಸ್ ಎ ಇನ್ವೆಸ್ಟ್ಮೆಂಟ್. ಅಂದ್ರೆ ಈ ಕಂಪನೀಸ್ ಆ ಸೆಕ್ಟರ್ಲಿ ಇನ್ವೆಸ್ಟ್ ಮಾಡಿದ್ದಕ್ಕೆ. ನಿಮಗೆ ಗೊತ್ತಿದೆ, ಪಿ ಎಲ್ ಐ ಸ್ಕೀಮ್ ಬಗ್ಗೆ ಹಿಂದೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾವ್ದಾದ್ರು ಕಾಂಪೊನೆಂಟ್ಸ್ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತಂದ್ರೆ ಆ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಸರ್ಕಾರದಿಂದ ಸಿಗುವಂತ ಬೆನಿಫಿಟ್ಸ್ ಇದು. ಫಾರ್ ಎಕ್ಸಾಂಪಲ್, ನಮ್ಗೆ ಯಾವ್ದೋ ಒಂದು ಪ್ರಾಡಕ್ಟ್ ನ ಅವಶ್ಯಕತೆ ಇದೆ ಅಂದ್ರೆ ನೀನು ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡು, ನಿನಗೆ ಒಂದಷ್ಟು ಬೆನಿಫಿಟ್ಸ್ ಅನ್ನ ಕೊಡ್ತೀನಿ ಅಂತ ಹೇಳೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಟ್ಯಾಕ್ಸ್ ಬೆನಿಫಿಟ್ ಆಗ್ಬೋದು ಅಥವಾ ಇನ್ಸೆಂಟಿವ್ಸ್ ಆಗ್ಬೋದು. ಈ ರೀತಿಯ ಬೆನಿಫಿಟ್ ಅನ್ನು ಕಂಪನಿಗೆ ಕೊಡುವಂತದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ಸೆಕ್ಟರ್ಗೆ ಈಗಾಗಲೇ ಈ ಹಿಂದೆ ಪಿ ಎಲ್ ಐ ಸ್ಕೀಮ್ ಅನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಇವಿಗೆ ಆಗ್ಬೋದು, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು, ಗ್ರೀನ್ ಎನರ್ಜಿಗೆ ಆಗ್ಬೋದು, ಹೀಗೆ ಸಾಕಷ್ಟು ಪಿ ಎಲ್ ಐ ಸ್ಕೀಮ್ಸ್ ಗಳನ್ನ ಸರ್ಕಾರ ತಂದಿದೆ. ಇದು A C and L E D components ಗೆ ಸಂಬಂಧಪಟ್ಟಂತ ಪಿ ಎಲ್ ಐ ಸ್ಕೀಮ್. ಅದರಲ್ಲಿ ಮೂರ್ ಸಾವಿರದ ಐನೂರ ಹದಿನಾರು ಕೋಟಿಯನ್ನ ಇಪ್ಪತ್ನಾಲ್ಕು ಕಂಪನೀಸ್ಗೆ ಸರ್ಕಾರ ಕೊಟ್ಟಿದೆ. ಸೊ ಕಂಪನೀಸ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾವೆಲ್ಲ ಕಂಪನೀಸ್ ಈ ಬೆನಿಫಿಟ್ ಅನ್ನ ಪಡ್ಕೊಂಡಿದ್ದಾವೆ ಅದನ್ನ ನಾವು ಒಂದ್ಸಲ ಓವರ್ ವ್ಯೂ ಮಾಡೋಣ. ಎಸ್ಪೆಷಲಿ ಇಲ್ಲಿ ಪ್ರಾಪರ್ ಆಗಿ ಕಂಪನೀಸ್ ನೇಮ್ ಅನ್ನ ಕೊಟ್ಟಿಲ್ಲ. ಕೆಲವು ಕಂಪನೀಸ್ ಲಿಸ್ಟೆಡ್ ಇದಾವೆ, ಕೆಲವು ಕಂಪನೀಸ್ ಅನ್ಲಿಸ್ಟೆಡ್ ಇದಾವೆ. ಅಟ್ಲೀಸ್ಟ್ ನಾವು ಇಲ್ಲಿ ಲಿಸ್ಟೆಡ್ ಕಂಪನೀಸ್ ಅನ್ನ ನೋಡೋಣ. ಗೆಳೆಯರೆ, ನೋಡಬಹುದು, ವೋಲ್ಟಾಸ್, ಮಿರ್ಕ್ ಎಲೆಕ್ಟ್ರಾನಿಕ್ಸ್, ಲುಮ್ಯಾಕ್ಸ್, ಯುನೋಮಿಂಡಾ ಇವುಗಳ ಜೊತೆ ಇನ್ನು ಹಲವು ಕಂಪನೀಸ್ ಇದಾವೆ. ನೀವು ಇಲ್ಲಿ ನೋಡಬಹುದು, According to the ministry, Voltas Components has committed to invest two fifty six point seven crore to manufacture compressor. ಹಾಗೆ ನೋಡಬಹುದು, fifty one point five crore investment. Mirk Electronics has proposed to make A C products like motors and heat exchangers. ಈ ಮಿರ್ಕ್ ಎಲೆಕ್ಟ್ರಾನಿಕ್ಸ್ ಕೂಡ ಇದರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದೆ ಐವತ್ತೊಂದು ಕೋಟಿ. ಹಾಗೆ ಎಲ್ ಇ ಡಿ ಲೈಟ್ಸ್ ಕ್ಯಾಟಗರಿಗೆ ಬಂದು ಲುಮ್ಯಾಕ್ಸ್ ಇಂಡಸ್ಟ್ರೀಸ್ ಇದೆ, ಅರವತ್ತು ಕೋಟಿ to make L E D drivers. ನಂತರ Uno Minda would invest nineteen point eight two crore. ಇದು ಕೂಡ ಎಲ್ ಇ ಡಿಗೆ ಸಂಬಂಧಪಟ್ಟಂತ ಇನ್ವೆಸ್ಟ್ಮೆಂಟ್. ನಂತರ Hindalco Industries three sixty crore additional investment ಅನ್ನ ಮಾಡಿದೆ. ನಂತರ ಎಲ್ ಜಿ ಎಲೆಕ್ಟ್ರಾನಿಕ್ಸ್ ಇಂಡಿಯಾ, ಈ company unlisted, but I P O ಮೂಲಕ ಬರುವಂತ ಅನೌನ್ಸ್ಮೆಂಟ್ ಈಗಾಗಲೇ ಬಂದಿದೆ. ಬಹುಶಃ ಮುಂದಿನ ದಿನಗಳಲ್ಲಿ I P O list ಆಗುತ್ತೆ. ಈ ಕಂಪನಿ ಕೂಡ ನಾನೂರ ಮೂವತ್ಮೂರು ಕೋಟಿ ಅಡಿಷನಲ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಬ್ಲೂ ಸ್ಟಾರ್ ಕ್ಲೈಮಾಟೆಕ್ ಇದೆ, ನೂರ ಎಂಬತ್ತು ಕೋಟಿ. ವೋಲ್ಟಾಸ್ ನೋಡಬಹುದು, ಇನ್ನೂರು ಕೋಟಿ ಇದೆ. ಈ ಎಲ್ಲ ಕಂಪನೀಸ್ ಈ ಪಿ ಎಲ್ ಐ ಸ್ಕೀಮ್ ಅಲ್ಲಿ ಅಡ್ವಾಂಟೇಜ್ ಅನ್ನ ಪಡ್ಕೊಂಡಿದ್ದಾವೆ. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ, ವೋಲ್ಟಾಸ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ತ್ರೀ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಬಹುಶಃ ನಿಮಗೆ ಗೊತ್ತಿರಬಹುದು, ವೋಲ್ಟಾಸ್ ಟಾಟಾ ಗ್ರೂಪ್ ನ ಕಂಪನಿ, ಎ ಸಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಎ ಸಿ ಗಳನ್ನ ನೋಡಿರ್ಲಬಹುದು. ನಿಯರ್ಲಿ ಐವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ, ಚೆನ್ನಾಗಿದೆ. ನಂತರ ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಅಂಡ್ ಫೋರ್ಟೀನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಈ ಕಂಪನಿಯ ಹೆಸರು ಕೂಡ ಇದೆ. Two point nine six percent ರ್ಯಾಲಿಯಲ್ಲಿ ಇವತ್ತು ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಾಮ್ ರತ್ನ ವೈರ್ಸ್ ಎರಡೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ನೋಡಬಹುದು. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ನ್ಯೂಸ್ ಬಂದ್ಮೇಲೆ ಒಳ್ಳೆ ರ್ಯಾಲಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ.
ಹಾಗೆ ಫೈವ್ ಇಯರ್ಸ್ ಅಲ್ಲಿ ತ್ರೀ ಏಯ್ಟಿ ಫೋರ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈಯಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಇನ್ನು especially K R N heat exchanger ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಹತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ಈ ನ್ಯೂಸ್ ಅಂತ ಹೇಳ್ಬೋದು. ಎ ಸಿ ಮೇಕರ್ ಗೆ ಸಂಬಂಧಪಟ್ಟಂತೆ P L I scheme news ಬಂದಿದ್ದು. ಬಟ್ ರಿಪೋರ್ಟ್ ಅಲ್ಲಿ ಇದರ ನೇಮ್ ಎಲ್ಲೂ ಕಾಣಲಿಲ್ಲ. ಬಟ್ ಇದು ಕೂಡ ಎ ಸಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹೆಸರಲ್ಲೇ ಇದೆ ನೋಡಬಹುದು, ರೆಫ್ರಿಜರೇಷನ್. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನ ಏನಾಗಿಲ್ಲ, ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಸೆವೆಂಟಿ ತ್ರೀ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇನ್ನು ಮೆರ್ಕ್ ಎಲೆಕ್ಟ್ರಾನಿಕ್ಸ್ ನ ನೇಮ್ ಅಂತೂ ರಿಪೋರ್ಟ್ ಅಲ್ಲಿ ಇತ್ತು ನೋಡಬಹುದು. ಐನೂರ ಮೂವತ್ತೈದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಮೈಕ್ರೋ ಕ್ಯಾಪ್ ಕಂಪನಿ. ಇಪ್ಪತ್ಮೂರು ರೂಪಾಯಿ ಇದೆ ಅಂತ ಬೈ ಮಾಡಕ್ ಹೋಗ್ಬೇಡಿ, ರ್ಯಾಲಿಯನ್ನ ನೋಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಹೈಲಿ ರಿಸ್ಕಿ ಸ್ಟಾಕ್, ಒಂದು ಮೈಕ್ರೋ ಕ್ಯಾಪ್ ಕಂಪನಿ. ಹಾಗಾಗಿ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ನಲವತ್ತಾರು ಪರ್ಸೆಂಟ್ ಇದೆ. ಜೊತೆಗೆ ಆಪರೇಟರ್ಸ್ ನೋಡಬಹುದು ಯಾವ ರೀತಿ ಆಕ್ಟಿವ್ ಆಗಿರ್ತಾರೆ ಅಂತ. ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ. ಈ ರೀತಿ ಪಂಪಿಂಗ್ ಅಂಡ್ ಡಂಪಿಂಗ್ ಯಾವಾಗಲೂ ಕೂಡ ನಡೀತಾ ಇರುತ್ತೆ ಕಂಪನಿಲಿ. ಐದು ವರ್ಷದಲ್ಲಿ one forty five percent returns. Maximum performance ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಕಂಪನಿ ಇದೆ, ಬಟ್ ರಿಟರ್ನ್ಸ್ ಅಂತೂ ಅಂತ ಒಳ್ಳೆ ಪ್ರಮಾಣದಲ್ಲಿ ಏನು ಜನರೇಟ್ ಆಗಿಲ್ಲ. ಸೊ ಹಾಗಾಗಿನೇ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ನಂತರ ಲುಮ್ಯಾಕ್ಸ್ ಇಂಡಸ್ಟ್ರೀಸ್ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಡೌನ್ ಅಲ್ಲಿ ಇತ್ತು ಸ್ಟಾಕ್, ನ್ಯೂಸ್ ಬಂದ ಮೇಲೆ ಪಾಸಿಟಿವ್ ಬಂದಿದೆ. ಎರಡ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಮೈನಸ್ ಅಲ್ಲಿ ಇದೆ. ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಸೆವೆನ್ ಪರ್ಸೆಂಟ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. ರ್ಯಾಲಿ ಬಂದಿದೆ ಒಂದ್ ಸ್ವಲ್ಪ ಅಂತ ಬೈ ಮಾಡಿದ್ರೆ ನೋಡಬಹುದು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಇಲ್ಲ ಈ ಕಂಪನಿಯಲ್ಲಿ. ಇನ್ನು ಇತರೆ ಕಂಪನೀಸ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವನ್ನ ನೋಡಿದ್ರೆ ಯುನೋಮಿಂಡಾ ಯುನೋಮಿಂಡಾದಲ್ಲಂತೂ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಅಂದ್ರೆ ಎಲ್ ಇ ಡಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಇದು. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬಂದಿರೋದು. ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅರವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಅಲ್ಲಿ ಐವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡೋದು ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಮಾಡಿರುವಂತಹ ಕಂಪನಿ. ಆಟೋ ಇನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇವತ್ತಂತೂ ಪಾಸಿಟಿವ್ ಏನಿರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಅಂಬರ್ ಎಂಟರ್ಪ್ರೈಸಸ್ ಕೂಡ ಎ ಸಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Three point seven percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ನೈಂಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಬಟ್ ಒಳ್ಳೆ ಕರೆಕ್ಷನ್ ಕೂಡ ಆಗ್ತಾ ಇರುತ್ತೆ ಆಗಾಗ. ಆ ಕಡೆ ಕೂಡ ನಾವು ಗಮನ ಕೊಡಬೇಕಾಗುತ್ತೆ. ನೋಡಬಹುದು, ಫಿಫ್ಟಿ ಪರ್ಸೆಂಟ್ ವರೆಗೂ ನಿಯರ್ಲಿ ಡೌನ್ ಆಗಿದೆ ಸ್ಟಾಕ್ ಈ ಹಿಂದೆ. ನಂತರ ಇಂಡಾಲ್ಕೋ, ಇದರ ನೇಮ್ ಕೂಡ ಇತ್ತು. ಒಂದು ಪಾಯಿಂಟ್ ಮೂರು ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆದಿತ್ಯ ಬಿರ್ಲಾ ಗ್ರೂಪ್ ನ ಕಂಪನಿ. ಒನ್ ಇಯರ್ ಅಲ್ಲಿ ಫೋರ್ಟೀನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ two hundred percent. Maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ. ಇನ್ನು Dixon technologies company L E D segment ಅಲ್ಲಿ ಕೆಲಸ ಮಾಡುತ್ತೆ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇವತ್ತು ತಾನೇ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಹಿಂದಿನ ವಿಡಿಯೋದಲ್ಲಿ ರಿಸಲ್ಟ್ ಅನ್ನು ಕೂಡ ನೀವು ನೋಡಿರ್ಬೋದು.
ಒನ್ ಇಯರ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, two hundred percent. Five years ಅಲ್ಲಿ thousand nine hundred percent maximum performance ಕೂಡ ತುಂಬಾ ಚೆನ್ನಾಗಿದೆ. ಈ ಸ್ಟಾಕ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ನಿಟ್ಟಿನಲ್ಲಿ. ನಂತರ ಕೆಲವು ಕಂಪನೀಸ್ ರಿಸಲ್ಟ್ ಅನ್ನು ನಾವು ನೋಡಿದ್ರೆ I D B I bank ನ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಸೇಲ್ಸ್ ವೈಸ್ ಅಪ್ ಆಗಿದೆ. ಎಬಿಟ್ ಅಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇದು ಡ್ಯೂರಿಂಗ್ the market result ಬಂದಿದೆ, ಹಾಗಾಗಿ ರಿಯಾಕ್ಷನ್ ಈಗಾಗಲೇ ಸ್ಟಾಕ್ ಅಲ್ಲಿ ಬಂದಿದೆ, ಒಂದ್ಸಲ ನೋಡ್ಕೊಳ್ಬಹುದು. ನಂತರ ಸೆಂಟ್ರಲ್ ಬ್ಯಾಂಕ್ ನ ರಿಸಲ್ಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಇಯರ್ಲಿ, ಕ್ವಾರ್ಟರ್ಲಿ, ಎಬಿಟ್ ಅಲ್ಲಿ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಮಾಡಿದೆ. ನಂತರ A P L Apollo tubes ನೋಡಬಹುದು. ಪರ್ಫಾರ್ಮೆನ್ಸ್ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಚೆನ್ನಾಗಿದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಳೆದ ಕ್ವಾರ್ಟರ್ ಅಲ್ಲಿ ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು. Especially EBIT and net profit ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತಂತ. ಈಗ ಒಳ್ಳೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ, ನೋಡಬಹುದು. ನಂತರ ಕರೂರ್ ವೈಶ್ಯ ಬ್ಯಾಂಕ್ ನೋಡಬಹುದು. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಸೇಲ್ಸ್ ಅಲ್ಲಿ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇದು ಕೂಡ ಡ್ಯೂರಿಂಗ್ the market ಬಂದಿದೆ. ಈಗಾಗಲೇ ರಿಯಾಕ್ಷನ್ ಬಂದಿದೆ ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.